ಚಳ್ಳಕೆರೆಗೆ ಮಂಡಲ ವತಿಯಿಂದ ಮಂಡಳಿ ವತಿಯಿಂದ ಒಂದು ಯೋಜನೆ ಅನುಷ್ಠಾನ ಮಾಡಿ ನೀರು ಅಂತ ನಮಗೆಲ್ಲ ಗೊತ್ತಿದೆ. ಆ, ಒಂದು ಈ ನೀರು ಬಂದ ಸಂದರ್ಭದಲ್ಲಿ ಅದಾದ ನಂತರ ಒಂದು ನಗರದ ಒಂದು ಬೆಳವಣಿಗೆ ಆಗ್ಬೋದು, ಒಂದು ಪರಿಸ್ಥಿತಿ ಯಾಕೆ ಸುಧಾರಣೆ ಆಗಿದೆ ಅಂತ ಇಲ್ಲಿನ ಸುಮಾರು ಜನ ನಗರಸಭೆ ಹಿರಿಯ ಸದಸ್ಯರಿಗೆಲ್ಲ ಗೊತ್ತಿದೆ. ಸುಮಾರು ಅಡಚಣೆ ಇತ್ತು. ಅಲ್ಲಿಂದ ನೀರು ತರಬೇಕು ಅಂದ್ರೆ ಆ ತಾಲೂಕಿಂದ ನೀರೇ ಕೊಡಲ್ಲ ನಾವು ಬೇರೆ ತಾಲೂಕಿಗೆ ಅನ್ನೋದೆಲ್ಲ ತುಂಬ ಗಲಾಟೆ ಆಯಿತು. ಆಮೇಲೆ ತಿಂಗಳ ಆರು ತಿಂಗಳು ಒಂದು ವರ್ಷಗಟ್ಟಲೆ ಪೈಪ್ಲೈನ್ ಎಲ್ಲ ಸ್ಟಾಪ್ ಮಾಡಿ ಸುಮಾರು ಕಡೆ ಪೈಪ್ಲೈನ್ ಎಲ್ಲ ಒಡೆದು ಜೆ ಸಿ ಬಿಯಿಂದ ತುಂಬ ತೊಂದರೆ ಇತ್ತು. ಆದ್ರೂ ಅದೆಲ್ಲ ತೊಂದರೆನೂ ನಿವಾರಣೆ ಮಾಡಿಕೊಂಡು ಚಳ್ಳಕೆರೆ ನೀರು ತಂದ್ವಿ. ಆ, ಚಳ್ಳಕೆರೆ ನಗರದ ಜನತೆಯು ಸಹ ತುಂಬ ಕೋಆಪರೇಷನ್ ಮಾಡಿದ್ರು. ನಾವು ಟೌನಲ್ಲಿ ಕೆಲಸ ಮಾಡುವಾಗಲಾಯಿತು, ಅಲ್ಲಿಂದ ಇಲ್ಲಿಗೆ ನೀರು ತರೋಂಥ ಒಂದು ತೊಂದರೆಗಳ ನಿವಾರಣೆ ಮಾಡೋದ್ರಲ್ಲಾಯಿತು. ಆಗಿನ ಸದಸ್ಯರು, ಆಮೇಲೆ ಹಾಲಿ ಸದಸ್ಯರು, ಆ, ನಗರದ ಜನ, ಶಾಸಕರು ಎಲ್ಲ ತುಂಬ ಅವರ ಸಹಕಾರದಿಂದ ನೀರು ಬಂತು. ಸೊ ಅವಾಗಿನ ಒಂದು ಸುಮಾರು ಈಗ ಹತ್ತು ವರ್ಷ ಆಗ್ತಾ ಬಂತು ನೀರು ಬಂದು. ಅವಾಗಿನ ಒಂದು ಪಾಪ್ಯುಲೇಷನ್ನು ಅವಾಗಿನ ಏರಿಯಾಗೆ ಅನುಗುಣವಾಗಿ ನಾವು ಸುಮಾರು ಒಂದು ಆರು ಓವರ್ ಹೆಡ್ ಟ್ಯಾಂಕ್ ಕಟ್ಟಿದ್ವಿ, ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿದ್ವಿ. ಸೊ ಅವಾಗಿನ ಏರಿಯಾಗೆ ತಕ್ಕಂತೆ ಅವಾಗ ಪೈಪ್ ಲೈನ್ ಎಲ್ಲ ಹಾಕಿ ಏನು one thirty five L P C D ನೀರು ಕೊಡಬೇಕಾಗಿತ್ತು, ಅದರ ಪ್ರಕಾರ ಈಗ ಅದಕ್ಕಿಂತ ಜಾಸ್ತಿನೇ ನೀರು ಹೋಗ್ತಾ ಇದೆ. ಸೊ ಸುಮಾರು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಏರಿಯಾದಲ್ಲಿ ಡೈಲಿ ಸಪ್ಲೈ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ, ಡೈಲಿ ನೀರು ಕೊಡ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಸದ್ಯದಲ್ಲಿ ಯಾವುದು ವಾಟರ್ ಪ್ರಾಬ್ಲಮ್ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಈಗ ಏನಾಗ್ತದೆ, ಲಾಸ್ಟ್ ಒಂದು ಒಂಬತ್ತು ಹತ್ತು ವರ್ಷದಿಂದ ಮತ್ತೆ ಆ, ಚಳ್ಳಕೆರೆ ನಗರ ತುಂಬ ವೇಗವಾಗಿ ಬೆಳೀತಾ ಇದೆ. ಎಸ್ಪೆಷಲಿ ಚಿತ್ರ ಚಿತ್ರದುರ್ಗ ರೋಡಲ್ಲಿ, ಆಮೇಲೆ ನಮ್ಮ ಪಾವಗಡ ರೋಡಲ್ಲಿ ಇಲ್ಲೆಲ್ಲ ಬೆಳೀತಾ ಇದೆ. ಸೊ ಆ ಏರಿಯಾನು ಈಗ ಮಾರಿಕಳ್ಳ ನೀರು ಕೊಡಬೇಕು ಅನ್ನೋ ಉದ್ದೇಶದಿಂದ ನಮ್ಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಂದ್ರ ಸರ್ಕಾರದ ಒಂದು ಅಮೃತ್ ಎರಡು ಅಂತ ಯೋಜನೆ ಒಂದು ಸ್ಯಾಂಕ್ಷನ್ ಆಯಿತು. ಸೊ ಆ ಸ್ಯಾಂಕ್ಷನ್ಗೆ ಎಷ್ಟು ಅದು ಆ ಯೋಜನೆಗೆ ನಾವು ಚಳ್ಳಕೆರೆಯಿಂದ ಒಂದು ಇಲ್ಲೆಲ್ಲ ಎಕ್ಸ್ಟೆನ್ಷನ್ ಏರಿಯಾಗೆಲ್ಲ ಅಡಿಷ್ನಲ್ ಓವರ್ ಹೆಡ್ ಟ್ಯಾಂಕ್ ಬೇಕು, ಪೈಪ್ ಲೈನ್ ಬೇಕು ಅಂತ ನಾವು ಅದೆಲ್ಲ ಸರ್ವೆ ಮಾಡಿಸಿ ಎಸ್ಟಿಮೇಟ್ ಮಾಡಿ ಅದನ್ನು ಸರ್ಕಾರದ ಮುಂದೆ ಮಂಡಿಸಿ ಅಪ್ರೂವಲ್ ತಗೊಂಡ್ವಿ. ಅಪ್ರೂವಲ್ ತಗೊಂಡು ಈಗ ಟೆಂಡರ್ ಆಗಿದೆ. ಈಗ ವರ್ಕು ಒಂದು.
ಅಲ್ಲಿ ಕೆಲವು ಎಲ್ಲ ಪ್ರದೇಶಗಳಲ್ಲೆಲ್ಲ ಪೈಪ್ ಲೈನ್ ಮಾಡಿದ್ರು K W S N D B ಇಂದ. ಇದು ಎರಡನೇ ಹಂತ. ಅಂದ್ರೆ ಅವಾಗ ಏನಾಗಿತ್ತಲ್ಲ ಅದು ಬಿಟ್ಟು ಮಿಕ್ಕಿರತಕ್ಕಂಥ ಹೊಸ ಲೇಔಟ್ಗಳು ಅಲ್ಲಿ ಈಗ ವರ್ಕ್ನ ತಗೊಂಡಿದ್ದಾರೆ. ಒಟ್ಟು ಎಂಟೈರ್ ಸಿಟಿಗೆ ಈಗ ಪೈಪ್ ಲೈನ್ ಕಂಪ್ಲೀಟ್ ಆಗುತ್ತೆ ಇದರಿಂದ, ಈ ಸ್ಕೀಮ್ನಿಂದ. ಇಪ್ಪತ್ತೈದು ಕೋಟಿ ಬಂದಿದೆ ಸರ್ ಇದು.
ಅದು ಬಿಟ್ಟು ಇದನ್ನ ಮತ್ತೆ ಅವರಿಗೆ ಕೊಡ್ಬೇಕು ನೀವು.
ಆಲ್ರೆಡಿ ಗೌರ್ಮೆಂಟೇ ಕೊಟ್ಬಿಟ್ಟಿದೆ ಸರ್ ಅವ್ರಿಗೆ.
ಅದನ್ನ ನೀವು ಓವರ್ ಹೆಡ್ ಅಷ್ಟೇ.
ಅಷ್ಟೇ.
ಮುನ್ನೂರ ಮೂವತ್ತೊಂದು ಲಕ್ಷ ಬಂದ ಅಂದ ತಕ್ಷಣ ಏನೋ ಒಂದು ಮಹಾರಾಶಿ ಇಟ್ಕೊಂಡಿದ್ದೀವಿ ನಾವೆಲ್ಲ ಸದಸ್ಯರು. ಏನ್ರಿ ಸದಸ್ಯರೇ ಸದಸ್ಯರೇ
ನಿಮ್ಮ ಸರ್ಕಾರ, ನಿನ್ನ ಅನುದಾನ ಮಾತ್ರ.
ಏನ್ ಮಾಡಿ ಚಳ್ಳಕೆರೆ ಬೇಸಿಗೆ ಅಲ್ರಿ, ನೀರ್ ಕೊಡ್ಬೇಕಲ್ಲ ಕುಡಿಯಕ್.
ನಿನ್ನ ಸರ್ಕಾರ ರೀ, ನಿಮ್ಮ ಸರ್ಕಾರ, ನಿಮ್ಮ ಅನುದಾನ.
ಮತ್ತೆ ತೊಂಬತ್ತೊಂಬತ್ತು ಲಕ್ಷ ಅಷ್ಟು ಬಿಟ್ಟು ಇನ್ನು ಎರಡು ಕೋಟಿ ಓಟಿ ನೀರಿಗೆ ನಗರೋತ್ಥಾನದಲ್ಲಿ ಇವರೆಲ್ಲ ಕೆಲಸ ಮಾಡ್ತದ್ರಲ್ಲ, ಅದು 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 ಸೂಪರ್ವೈಸರ್ ಯಾರು ಮಾಡ್ತಾರೆ?
ನಾವೇ ಮಾಡ್ತೇವೆ.
ಅದು ಎಲ್ಲೆಲ್ಲಿ ಸರ್ವೆ ಹೆಂಗ್ ಹೆಂಗಾಗಿದೆ ಏನೇನು ಸುಮ್ಮನೆ ಒಂದ್ ಕಡೆ ಮಾತ್ರ ನೋಡಿ ಹುಟ್ಟದಪ್ಪ, ಆ ಕಡೆ ಭಾಳ ಕಡೆದು ಲೈನ್ ತೆಗೆದ್ರು ಬಿಟ್ಟು
ನಗರೋತ್ಥಾನ
ಅಲ್ಲ ಸರ್, ಅಂದ್ರ ನೀವು ವಾಟರ್ ಬೋರ್ಡ್ ಮಾಡ್ತಿದ್ರಲ್ಲ, K W C ಯಾವ್ದು
K K W S N D ಅವರೇ ಮಾಡೋದು ನಗರೋತ್ಥಾನ ಅಂದ್ರೆ ಅವರೇ.
ಅಲ್ಲ ಅಲ್ಲ, ಅದು ನಾನು ಹೇಳೋದು, ಅದು ಮಾಡ್ತದ್ರಲ್ಲ ಸೂಪರ್ವೈಸರ್ ಯಾರು? ಅವರೇನ?
ಅವರೇ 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 ಎಲ್ಲ ಅವರೇ.
ಎಲ್ಲಿ ಬೇಕಾದ್ರೆ ತಕೊಂಡು ಹೋಗೋದು ಅವರು.
ಎಲ್ಲಿ ಬೇಕಾದ್ರೆ ಅವ್ರ ಪ್ಲಾನ್ ಇರುತ್ತೆ ಎಲ್ಲ.
ಅಲ್ಲ ಸರ್, ಅದಕ್ಕೆ ನಾನು ಹೇಳಿದ್ದು, ಈಗ ನೀರು ನಾವು ಕೊಡಿಸ್ತಾನೆ, ನೀರು ಬರ್ತದ ಅವ್ರು, ನೀರು ನಮಗೆ ಬರ್ತದ, ಹಂಚ್ಕೊಳ್ಳೋ ನಾವಲ್ಲ.
ಹೌದು ಹೌದು
ಮತ್ತೆ ಲೈನ್ ತೋರ್ಸ್ಬೇಕಾದ್ರೆ ಯಾರು ಎಲ್ಲೆಲ್ಲಿ ಹೋಗ್ಬೇಕಂತ ಹೇಳಿ?
ಸರ್, ಅವ್ರು ಏನ್ ಮಾಡಿದಾರೆ ಗೊತ್ತಾ? ಇಡೀ ಸಿಟಿಗೆ ಮಾಡ್ಕೊಂಡಿದ್ದಾರೆ.
ಹಾ.
ಈಗ ಈ ಹಿಂದೆ.
ಹಾ.
ಮಾಡ್ತಾರೆ. ಅಂದ್ರೆ ಒಂದು ಕೋಟಿ ಮೂವತ್ತೆರಡು ಲಕ್ಷ ಕಾರ್ಯನಿರ್ವಹಿಸಬೇಕಾಗತ್ತೆ. ಮತ್ತೆ ಟೈಡ್ ನಿರ್ಬಂಧಿತ ಅನುದಾನ ಒಂದು ಕೋಟಿ ತೊಂಬತ್ತೆಂಟು ಲಕ್ಷ ಅರವ ಅರವತ್ತು ಸಾವಿರ ರೂಪಾಯಿನ ನಿಗದಿ ಮಾಡಬೇಕಾಗುತ್ತೆ. ಅದರಲ್ಲಿ ಕುಡಿಯ ನೀರು, ಮಳೆ ನೀರು ಕೊಯ್ಲು ಒಳಗೊಂಡಂತೆ ತೊಂಬತ್ತೊಂಬತ್ತು ಪಾಯಿಂಟ್ ಮೂವತ್ತು ಲಕ್ಷಗಳು, ಘನತ್ಯಾಜ್ಯ ನಿರ್ವಹಣೆಗೆ ಮೂವತ್ತು ಪರ್ಸೆಂಟ್ ಅಂತೆ ತೊಂಬತ್ತೊಂಬತ್ತು ಪಾಯಿಂಟ್ ಮೂವತ್ತು ಲಕ್ಷಗಳು. ಇದಕ್ಕೆ ಕಾಮಗಾರಿ ತರಬೇಕಾಗಿರುತ್ತೆ ಸರ್. ಫಸ್ಟ್ನೇ ಫಸ್ಟ್ನೇ
ಇಪ್ಪತ್ತೈದರಿಂದ ಐದು ಐದು ಇಪ್ಪತ್ತೈದರವರೆಗೆ ನಡ್ತಾರೆ. ಈ ಥರ ವೇಳಾಪಟ್ಟಿಯನ್ನು ನಿಗದಿಪಡಿಸಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು. ಜಿಲ್ಲಾಧಿಕಾರಿಗಳ ಆದೇಶದಿಂದ ನಾವೆಲ್ಲ ಕೆಲಸ ಮಾಡಬೇಕಾದ್ರಿಂದ ತಾವೆಲ್ಲ ಈ ಕ್ರಿಯೆಯನ್ನು ಅನುಮೋದನೆ ಕೊಟ್ಟು ಸಹಕರಿಸಬೇಕು ಅಂತ ಕೋರ್ತೇನೆ. ಮುಂದಿನ ವಿಚಾರವನ್ನು ನಮ್ಮ ಕಿರಿಯ ಅಭಿಯಂತರ ಲೋಕೇಶ್ ಅವರು ಮಂಡಿಸ್ತಾರೆ.
ಆಲ್ರೆಡಿ ಕೆಲವು ಎಲ್ಲ ಪ್ರದೇಶಗಳಲ್ಲೆಲ್ಲ ಪೈಪ್ಲೈನ್ ಮಾಡಿದ್ರು K W S N D ಬಿಯಿಂದ. ಇದು ಎರಡನೇ ಹಂತ. ಅಂದ್ರೆ ಅವಾಗ ಏನಾಗಿತ್ತಲ್ಲ ಅದು ಬಿಟ್ಟು ಮಿಕ್ಕಿರತಕ್ಕಂಥ ಹೊಸ ಲೇಔಟ್ಗಳು ಅಲ್ಲಿ ಈಗ ವರ್ಕ್ನ ತಗೊಂಡಿದ್ದಾರೆ. ಒಟ್ಟು ಎಂಟೈರ್ ಸಿಟಿಗೆ ಈಗ ಪೈಪ್ಲೈನ್ ಕಂಪ್ಲೀಟ್ ಆಗುತ್ತೆ ಇದರಿಂದ, ಈ ಸ್ಕೀಮ್ನಿಂದ. ಇಪ್ಪತ್ತೈದು ಕೋಟಿ ಬಂದಿದೆ ಸರ್ ಇದು.
ಅದು ಬಿಟ್ಟು ಇದು ಮತ್ತೆ ಅವ್ರಿಗೆ ಕೊಡ್ಬೇಕು ಇದನ್ನು.
ಆಲ್ರೆಡಿ ಗೌರ್ಮೆಂಟೇ ಕೊಟ್ಬಿಟ್ಟಿದೆ ಸರ್ ಅವ್ರಿಗೆ.
ಅದು ನೀವು ಓದಿ ಹೇಳಿದ್ರಿ ಅಷ್ಟೇ.
ಅಷ್ಟೇ.
ಮುನ್ನೂರ ಮೂವತ್ತೊಂದು ಲಕ್ಷ ಬಂದದ ತಕ್ಷಣ ಏನೋ ಒಂದು ಮಹಾರಾಶಿ ಇಟ್ಕೊಂಡಿದ್ದೀವಿ ನಾವೆಲ್ಲ ಸದಸ್ಯರು. ಏನ್ರಿ ಸದಸ್ಯರ ಸದಸ್ಯರೇ?
ಹೇಳಿದ ನಿಮ್ಮ ಸರ್ಕಾರ, ನಿನ್ನ ಅನುದಾನ ಮಾತ್ರ.
ಏನ್ ಮಾಡಿ ಚಳ್ಳಕೆರೆ ಬೇಸಿಗೆ ಅಲ್ರಿ, ನೀರ್ ಕೊಡ್ಬೇಕಲ್ಲ ಕುಡಿಯಕ್ ಮತ್ತೆ.
ನಿನ್ನ ಸರ್ಕಾರ ರೀ, ನಿಮ್ಮ ಸರ್ಕಾರ, ನಿಮ್ಮ ಅನುದಾನ.